Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗಾಯ್ಸ್, ಎಲ್ಲ ಕೆಲಸನೂ ಮುಗಿಸ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂಸ್ ಆಗಿ ವ್ಲಾಗ್ನ ಮಾಡೋಕ್ಕಾಗ್ತಾಯಿಲ್ಲ, ಆದಷ್ಟು ಟ್ರೈ ಮಾಡ್ತಿದ್ದೀನಿ. ನನಗೇನು ಗೊತ್ತು ಅದನ್ನು ನಿಮಗೆ ತಿಳಿಸ್ಕೊಡ್ಬೇಕಂತ ತುಂಬಾ ಟ್ರೈ ಮಾಡ್ತಿದ್ದೀನಿ. ಬಟ್ ಹಾಗೇನೆ ಸ್ವಲ್ಪ ಸ್ವಲ್ಪ ಫ್ರೀ ಮಾಡಿಕೊಂಡು ಮಧ್ಯ ಮಧ್ಯ ವೀಡಿಯೋಸ್ಗಳನ್ನ ಹಾಕ್ತಾ ಇದ್ದೀನಿ. ಯಾರೇ ನನ್ನ ಸಬ್ಸ್ಕ್ರೈಬರು ಅಂದರೆ ವೆಯ್ಟ್ ಮಾಡ್ತಿರ್ತೀರಾ ನನ್ನ ವ್ಲಾಗಿಗೆ, ಅವ್ರಿಗೆಲ್ಲರಿಗೂ ದಯವಿಟ್ಟು ನನ್ನ ಕ್ಷಮೆನ ಕೋರ್ತೀನಿ. ಯಾಕಂದರೆ ಕಂಟಿನ್ಯೂಸ್ ಆಗಿ ಡೈಲಿ ವ್ಲಾಗ್ನ ಹಾಕೋಕ್ಕಾಗ್ತಾಯಿಲ್ಲ, ಯಾರು ಕೂಡ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಗಾಯ್ಸ್, ಇವತ್ತಿನ ಟಾಪಿಕ್ ಬಗ್ಗೆ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ ಅಲ್ವಾ? ಏನಪ್ಪ ಅಂತಂದರೆ ಇವಾಗ ನವರಾತ್ರಿ ಬೇರೆ ನಡೀತಾ ಇದೆ ಅಲ್ವಾ? ನವರಾತ್ರಿ ಟೈಮಲ್ಲಿ ಗಾಯ್ಸ್ ನಾನು ಹೇಳುವಂಥ ಈ ಒಂದು ಚಿಕ್ಕ ಪರಿಹಾರ, ಈ ಒಂದು ತಂತ್ರನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ನೀವು ಆದಷ್ಟು ಬೇಗ ಸಾಲದಿಂದ ಮುಕ್ತಿನ ಹೊಂದುತ್ತೀರಾ, ಆಯಿತಾ? ಹಲ್ವಾರು ಜನ ಸಾಲನ ಮಾಡ್ಕೊಂಡಿರ್ತೀರಾ, ಅದು ಯಾವ ರೀತಿ ರೆಮಿಡಿನ ಮಾಡ್ಕೊಳ್ಬೇಕು, ಹಾಗೆಯೇ ಇದರಿಂದ ಆ ರೆಮಿಡಿ ಮಾಡ್ತೀರಲ್ಲ, ಅದಾದ ಪದಾರ್ಥಗಳೆಲ್ಲ ಯೂಸ್ ಮಾಡ್ತೀರಲ್ಲ, ಆ ಪದಾರ್ಥಗಳನ್ನ ಯೂಸ್ ಮಾಡೋದ್ರಿಂದ ಏನು ಯೂಸ್ಫುಲ್ಲು, ಹಾಗೆ ಅದು ಏನಕ್ಕೆ ನಾವು ಅದೇ ಪದಾರ್ಥಗಳನ್ನ ಯೂಸ್ ಮಾಡಬೇಕು, ಪ್ರತಿ ಒಂದು ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ಗಾಯ್ಸ್, ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ, ನಿಮ್ಮ ಒಂದು ಲೈಕ್ ಅನ್ನೋದು ಇನ್ನೊಬ್ರು ಕಷ್ಟಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದರೆ ನಾವು ಲೈಕ್ ಕೊಡೋದ್ರಲ್ಲಿ ಏನೂ ತೊಂದರೆ ಇಲ್ಲ ಅಲ್ವಾ? ನಾವೇನಾರ ಕಳ್ಕೊಳ್ತೀವಾ? ಇಲ್ಲ ಇಲ್ಲ ಅಲ್ವಾ? ಕಂಟಿನ್ಯೂಸ್ ಆಗಿ ವ್ಲಾಗ್ನ ನೋಡ್ತಾ ಇರೋರು ಏನಪ್ಪ ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾರೆ ಅಂತ ಅಂದ್ಕೊಳ್ಬಹುದು. ಬಟ್ ಬೇರೆಯವರು ಹೊಸೊಬ್ರು ಯಾರಾದರೂ ನನ್ನ ವ್ಲಾಗ್ನ ಹೊಸೊಬ್ರು ನೋಡೋರು ಇರ್ತಾರಲ್ವಾ, ಸೊ ಅವರಿಗೋಸ್ಕರ ಹೇಳ್ತಾ ಇರೋದು, ದಯವಿಟ್ಟು ನೀವು ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಲೈಕಿಂದ ಇನ್ನೊಬ್ರು ಕಷ್ಟಕ್ಕೆ ಆಗುತ್ತೆ ಗೈಸ್, ಓಕೆನಾ? ನೀವು ಹೇಗಪ್ಪ ಅಂತ ಕೇಳ್ಬೋದು. ನಿಮ್ಮ ಒಂದು ಲೈಕ್ ಅನ್ನೋದು ನೀವು ಜಾಸ್ತಿ ಲೈಕ್ ಕೊಟ್ಟಷ್ಟು ಆದಷ್ಟು ವಿಡಿಯೋ ಲೀಕ್ ಆಗುತ್ತೆ. ನಿಜವಾಗ್ಲೂ ನಾನು ವ್ಯೂಸ್ಗಾಗಲಿ ಇಲ್ಲ ಅಂತಂದರೆ ಲೈಕ್ಸ್ಗಾಗಲಿ ನಿಜವಾಗ್ಲೂ ನಾನು ನಿಮ್ಮ ಹತ್ರ ಈ ಥರ ಕೇಳ್ತಾ ಇಲ್ಲ. ಯಾವುದೋ ಒಂದು ಅಂತಂದರೆ ಯಾರೋ ಒಬ್ರಿಗೆ ಕಷ್ಟಕ್ಕೆ ನಾವು ಹಾಕ್ತೀವಿ ಅಂತಂದರೆ ಏನೋ ಒಂದು ಪುಣ್ಯದ ಕೆಲಸ ಮಾಡಿದ್ರೆ ನಮಗೆ ತುಂಬಾ ಒಳ್ಳೆಯದು ಅಲ್ವಾ? ದೇವರು ನಮಗೂ ಕೂಡ ಯಾರಿಗೆ ಗೊತ್ತು, ನಮ್ಮ ಕಡೆಯಿಂದನೇ ದೇವರು ಈ ರೀತಿ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಇವ್ರಿಗೆ ಈ ರೀತಿ ಪರಿಹಾರ ಅನ್ನೋದು ಕ್ಲಿಯರ್ ಆಗುತ್ತೆ ಅಂತ ಇರ್ಬೋದು ಅಲ್ವಾ? ಆ ರೀತಿಯೂ ಇರ್ಬೋದು. ಸೊ ಹಾಗಾಗಿ ನಿಮ್ಮ ಒಂದು ಲೈಕ್ ಅನ್ನೋದು ಇನ್ನೊಬ್ರ ಕಷ್ಟಕ್ಕೆ ಹೆಲ್ಪ್ ಆಗುತ್ತೆ ಅಂತಂದರೆ ದಯವಿಟ್ಟು ಲೈಕ್ ಕೊಡಿ. ಹಾಗೆಯೇ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿದಷ್ಟು ತುಂಬ ಜನ ಕಷ್ಟದಲ್ಲಿ ತುಂಬಾ ಬಳಲ್ತಾ ಇರ್ತಾರೆ ಅಲ್ವಾ, ಅವರಿಗೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನು ಕೂಡ ಕೇಳ್ಕೊಳ್ತೀನಿ, ಓಕೆನಾ? ಸರಿ ಬನ್ನಿ, ಹಾಗಾದರೆ ವಿಡಿಯೋ ಅಂದರೆ ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋದಾದರೆ ಗಾಯ್ಸ್, ಅದಕ್ಕಿಂತ ಮುಂಚೆ ಗಾಯ್ಸ್ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಮನುಷ್ಯ ಅಂತ ಅಂದಮೇಲೆ ಕಷ್ಟ ಅನ್ನೋದು ತುಂಬಾ, ಪ್ರತಿಯೊಬ್ಬ ಮನುಷ್ಯ ಅಂದಮೇಲೆ ಕಷ್ಟ ಅನ್ನೋದು ಬಂದೇ ಬರುತ್ತೆ ಅಲ್ವಾ? ಮನುಷ್ಯಕ್ಕೆ ಬರ್ದೇನೆ ಏನೇನು ಮರಕ್ಕೆ ಬರುತ್ತಾ? ಇಲ್ಲ ಅಲ್ವಾ? ಅಲ್ಲ ಅಲ್ವಾ? ಸೊ ಹಾಗಾಗಿ ಕಷ್ಟ ಅಂತ ಬಂದ ತಕ್ಷಣ ನಾವು ಕುಗ್ಗಕ್ಕೆ ಹೋಗಬಾರ್ದು, ಸರಿನಾ? ಹೌದು, ನಮಗೆ ಕಷ್ಟ ಬಂದ್ಬಿಡ್ತು ತುಂಬ, ನೋಡು ಎಲ್ಲರೂ ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಆರಾಮಾಗಿದ್ದಾರೆ, ನಮ್ಗೆ ಯಾಕಪ್ಪ ಈ ರೀತಿ ಕಷ್ಟ, ನಾವೇನು ಪಾಪ ಕರ್ಮ ಮಾಡಿದ್ದೀವಿ, ನಾವು ಯಾರಿಗೇನು ಮೋಸ ಮಾಡಿದ್ದೀವಿ, ಯಾವ ದ್ರೋಹ ಮಾಡಿದ್ದೀವಿ, ನಾವೇನು ಮಾಡಿಲ್ಲ ಅಂದರೂ ಕೂಡ ನಮಗೆ ಈ ರೀತಿ ತೊಂದರೆಗಳು ಅಂತ ನೀವು ಅನ್ಕೊಳ್ತಾ ಇರ್ತೀರಾ ಅಲ್ವಾ? ಅಂದರೆ ಅನುಭವಿಸ್ತಾ ಇರ್ತೀರಾ. ನಾವು ಯಾರಿಗೂ ಕೂಡ ಕೆಟ್ಟದ್ದು ಬಯಸಿಲ್ಲ, ಆಯಿತಾ? ಒಂದು ಕೆಟ್ಟದನ್ನು ನಾವು ಯಾರಿಗೂ ಕೂಡ ಮಾಡಿಲ್ಲ ಅಂದರೂ ನಮಗೆ ಯಾಕೆ ಕಷ್ಟ ಬರುತ್ತೆ? ಹಲವಾರು ದೇವ್ರುಗಳನ್ನ ಮಾಡ್ತೀವಿ, ದೇವ್ರಿಗೆ ಕೈ ಮುಗಿತೀವಿ, ದೇವಸ್ಥಾನಗಳಿಗೆ ಹೋಗ್ತೀವಿ, ಜ್ಯೋತಿಷ್ಯ ಶಾಸ್ತ್ರನೆಲ್ಲ ಕೇಳ್ತೀವಿ, ಅಂದರೂ ಕೂಡ ನಮಗೆ ಎಲ್ಲೂ ಕೂಡ ನಮಗೆ ಪರಿಹಾರ ಅನ್ನೋದು ಸಿಗ್ತಾನೆ ಇಲ್ಲ. ಕಷ್ಟ ಅನ್ನೋದು ಜಾಸ್ತಿನೇ ಆಗ್ತಿದೆ, ಸಾಲ ಅನ್ನೋದು ಜಾಸ್ತಿನೇ ಆಗ್ತಾ ಇದೆ, ಮನೆಯಲ್ಲಿ 1 ರೂಪಾಯಿ ಹಣ ಕೂಡ ನಮಗೆ ಉಳಿತಾ ಇಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಕಷ್ಟಪಟ್ಟು ದುಡಿತೀವಿ, ಅಂದರೂ ಕೂಡ ನಮಗೆ ನಮ್ಮ ಮನೆಯಲ್ಲಿ 1 ರೂಪಾಯಿ ನಿಲ್ತಾ ಇಲ್ಲ. ಯಾಕೆ ನಿಲ್ತಾ ಇಲ್ಲ, ಏನು ತೊಂದರೆ ಅಂದರೆ ಗಾಯ್ಸ್, ನಿಮ್ಮ ಮನೆಯಲ್ಲಿ ನೀವು ಒಂದು ನೆಗೆಟಿವಿಟಿ ಏನಾದರೂ ನಿಮ್ಮ ಮನೆಯಲ್ಲಿ ಇದ್ದರೆ ಅಕಸ್ಮಾತು ಅದರಿಂದನೇ ನಿಮಗೆ ತೊಂದರೆ ಆಗ್ತಾ ಇರುತ್ತೆ, ಆಯಿತಾ? ಅದರ ಜೊತೆಗೆ ಗಾಯ್ಸ್ ಏನಂದರೆ, ಒಂದು ನೆಗೆಟಿವಿಟಿ, ಒಂದು ನಕಾರಾತ್ಮಕ ಶಕ್ತಿ ಏನಾದರೂ ನಿಮ್ಮ ಮನೆಯಲ್ಲಿ ಎಂಟ್ರಿ ಕೊಟ್ಬಿಟ್ರಂತೂ ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಅದರಿಂದ ಒಳ್ಳೇದಂತೂ ಆಗೋದಿಲ್ಲ, ಓಕೆನಾ? ಸೊ ಹಾಗಾಗಿ ಮನೇನ ಆದಷ್ಟು ನೀಟಾಗಿ ಸ್ವಚ್ಛವಾಗಿ ಇಟ್ಕೊಳ್ಳಿ, ಓಕೆನಾ? ನೀಟಾಗಿ ಸ್ವಚ್ಛವಾಗಿ ಇಟ್ಕೊಂಡ ಕಡೆ ನಿಜವಾಗ್ಲೂ ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾರೆ, ಸರಿನಾ? ಸೊ ಹಾಗಾಗಿ ಮನೆಯಲ್ಲಿ ಕ್ಲೀನಾಗಿ ಇಟ್ಕೊಳ್ಳಿ. ಎಲ್ಲೆಂದರೆ ಅಲ್ಲಿ ಬಿಸಾಕೋದು, ತಿಂದಿದ್ದ ತಟ್ಟೆನ ಅಲ್ಲಲ್ಲೇ ಅಲ್ಲಲ್ಲೇ ಬಿಸಾಕ್ಬಿಡೋದು, ತೊಳಿದೇ ಇರೋದು, ನೈಟ್ ಫುಲ್ಲು ಪಾತ್ರೆನ ತೊಳಿದೇ ಇರೋದು, ಕಿಚನಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಅಂದರೆ ಎಲ್ಲ ಪಾತ್ರೆಗಳೆಲ್ಲ ಹರಡಿರೋದು, ಕಸಗಳೆಲ್ಲ ಅಲ್ಲೇ ಬಿಸಾಕಿರೋದು, ಸುಮ್ಮನೆ ಸೊಳ್ಳೆಗಳೆಲ್ಲ ಮುತ್ತುತ್ತಾ ಇರೋದು, ಆ ಥರ ಇಟ್ಕೊಂಡ್ರೆ ಗಾಯ್ಸ್ ಮನೆಯಲ್ಲಿ ನಿಜವಾಗ್ಲೂ ನೀವು ಒಂದು ಆರೋಗ್ಯದ ಸಮಸ್ಯೆನೂ ಅನುಭವಿಸ್ತೀರಾ. ಜೊತೆಗೆ ಮಾತೆ ಮಹಾಲಕ್ಷ್ಮಿ ಆಗಿರಬಹುದು, ನಿಮ್ಮ ಮನೆ ದೇವರಾಗಿರಬಹುದು, ಯಾವುದೇ ದೇವರು ಕೂಡ ನಿಮ್ಮ ಮನೆಯಲ್ಲಿ ನೆಲೆಸೋದಿಲ್ಲ. ಒಂದು ನೆಗೆಟಿವಿಟಿ ಅನ್ನೋದೇ ನಿಮ್ಮ ಮನೆ ಫುಲ್ಲು ತುಂಬಿಕೊಳ್ಳುತ್ತೆ, ಓಕೆನಾ? ಸೊ ಹಾಗಾಗಿ ಹೇಳ್ತಾ ಇರೋದು ನಿಮಗೆ, ಈಗ ಮನುಷ್ಯ ಅಂತಂದಮೇಲೆ ಕಷ್ಟ ಅನ್ನೋದು ಬಂದೇ ಬರುತ್ತೆ ಅಲ್ವಾ? ಆ ಕಷ್ಟಕ್ಕೆ ಪರಿಹಾರ ಅನ್ನೋದನ್ನು ಕೂಡ ದೇವರು ಕೊಟ್ಟೆ ಕೊಟ್ಟಿರ್ತಾನೆ. ಈ ರೀತಿ ಮನೆಯಲ್ಲೇ ಕೆಲವೊಂದು ಅಂದರೆ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಮಾಡುವಂಥ ರೆಮಿಡಿಗಳು ಆಗಿರುತ್ತೆ, ಆಯಿತಾ? ಈ ರೆಮಿಡಿಗಳನ್ನ ನೀವು ಗೈಸ್, ಈ ತಂತ್ರಗಳನ್ನ, ಈ ಪರಿಹಾರ ಮಾಡ್ಕೊಳ್ಳೋದನ್ನ ಎಲ್ಲಾದ್ರೂ ಕೂಡ ನೀವು ಕೆಲವೊಂದನ್ನ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರ್ತಾರೆ, ಇನ್ನೊಂದು ಕೆಲವೊಂದನ್ನ ಸಿದ್ಧಿಶಾಸ್ತ್ರದಲ್ಲಿ ಕೂಡ ತಿಳಿಸ್ಕೊಟ್ಟಿರ್ತಾರೆ ಅಲ್ವಾ? ಈ ರೀತಿ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಇರುವಂತೆ ಯಾವುದೇ ಒಂದು ನೆಗೆಟಿವಿಟಿ ಅನ್ನೋದು ಹೊರಗಡೆ ಹೋಗುತ್ತೆ. ಆದಷ್ಟು ಬೇಗ ನೀವು ಸಾಲ ಏನಾದರೂ ಮಾಡ್ಕೊಂಡಿದ್ರೆ ಸಾಲದಿಂದ ಮುಕ್ತಿನ ಪಡಿತೀರಾ, ಓಕೆನಾ? ತುಂಬ ಸಾಲ ಜಾಸ್ತಿ ಆಗಿದೆ, ನಮಗೆ ಸಾಲ ತೀರ್ಸೋಕ್ಕಾಗ್ತಾಯಿಲ್ಲ ಅನ್ನೋರು ಈ ರೆಮಿಡಿ ಅಂತೂ ನಿಜವಾಗ್ಲೂ 100ಕ್ಕೆ 200% ವರ್ಕ್ನ ಮಾಡೇ ಮಾಡುತ್ತೆ. ಬೇಕಾದರೆ ನೀವು ಇದನ್ನು ಒಮ್ಮೆ ಟ್ರೈ ಮಾಡಿ, ನೀವೇ ನನಗೆ ಕಮೆಂಟ್ ಮಾಡ್ತೀರಾ, ಮೇಡಮ್ ನೀವು ಹೇಳ್ದಂಗೆ ಮಾಡಿದೆ, ನಂಗೆ ನಿಜವಾಗ್ಲೂ ಕೂಡ ಒಳ್ಳೇದಾಯಿತು ಅಂತ ನೀವೇ ನನಗೆ ಕಮೆಂಟ್ ಮಾಡೇ ಮಾಡ್ತೀರಾ, ಆಯಿತಾ? ಹಾಗೆಯೇ ಗೈಸ್, ಈ ರೀತಿ ಸಾಲಗಳೆಲ್ಲ ಮಾಡ್ಕೊಂಡಿರ್ತೀರ, ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂಥ ಟಿಪ್ಸ್ ಅಂತಲೇ ಹೇಳ್ಬೋದು, ಸರಿನಾ? ಇನ್ನೊಂದೇನೆಂದರೆ ಗೈಸ್, ಇಷ್ಟು ಹೇಳಿದ್ನಲ್ಲ ಆವಾಗಲೇ, ತುಂಬ ನಾವು ಯಾರಿಗೂ ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ ಅಂದರೂ ಕೂಡ ನಮ್ಗೆ ಕಷ್ಟ ಬರ್ತಿದೆ ಅಂತಂದರೆ ಗೈಸ್, ನೀವು ಯಾರಿಗೂ ಮೋಸ ಮಾಡ್ದೇನೆ ಅನ್ಯಾಯ ಮಾಡ್ದೇನೆ ಕಷ್ಟ ಅಂತ ಅಲ್ಲ, ನಿಮ್ಮ ಜಾತಕ ದೋಷದಲ್ಲಿ ಅಂದರೆ ನಿಮ್ಮ ಜಾತಕದಲ್ಲಿ ಕೆಲವೊಂದು ದೋಷಗಳು ಇದ್ದರೂ ಕೂಡ ಆ ರೀತಿ ನಿಮಗೆ ತೊಂದರೆಗಳನ್ನ ನೀವು ಅನುಭವಿಸ್ತಾ ಇರ್ತೀರಾ. ಅಂದರೆ ನಿಮಗೆ ಗೊತ್ತಾಗೋದಿಲ್ಲ, ಈ ರೀತಿ ಕಷ್ಟ ಆಗ್ತಾ ಇದೆ ಅಂದಾಗ ಜಾತಕದಲ್ಲಿ ಈ ಥರ ದೋಷಗಳಿದೆ ಅಂತ ಗೊತ್ತಾಗಿರೋದಿಲ್ಲ ಅಲ್ವಾ? ಈ ದೋಷಗಳನ್ನ ಕ್ಲಿಯರ್ ಮಾಡೋದಕ್ಕೋಸ್ಕರನೇ ಕೆಲವೊಂದು ಉಪಾಯಗಳನ್ನ, ಪರಿಹಾರಗಳನ್ನ ನಾವು ಮನೆಯಲ್ಲೇ ಮಾಡ್ಕೊಳ್ಬೇಕು. ಹೊರಗಡೆ ಹೋಗಿ ದುಡ್ಡನ್ನ ಖರ್ಚು ಮಾಡಿ ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀರಾ ಅಂದರೂ ಕೂಡ ನಿಮಗೆ ಒಳ್ಳೇದಾಗ್ತಾ ಇರೋದಿಲ್ಲ ಅಲ್ವಾ? ಈ ರೀತಿ ಹೊರಗಡೆ ಎಲ್ಲ ದುಡ್ಡನ್ನ ಖರ್ಚು ಮಾಡಿ ಮಾಡ್ಕೊಳ್ಳೋ ಬದಲು ನೀವು ಮನೆಯಲ್ಲೇ ಈ ರೀತಿ ಒಂದು ಪದಾರ್ಥಗಳನ್ನ, ಅಂದರೆ ಅಡಿಗೆ ಮನೆಯಲ್ಲಿ ನಾವು ಯೂಸ್ ಮಾಡುವಂಥ ಚಿಕ್ಕ ಪುಟ್ಟ ಪದಾರ್ಥಗಳನ್ನ ಯೂಸ್ ಮಾಡ್ಕೊಂಡು ಮಾಡಿದ್ರೆ ತುಂಬಾ ಒಳ್ಳೆಯದು, ಆಯಿತಾ? ನಾನು ನನ್ನ ಚಾನಲ್ನಲ್ಲಿ ಏನು ಅಂತಂದರೆ ಗೈಸ್, ತುಂಬಾ ಅಂದರೆ ತುಂಬ ಜಾಸ್ತಿ ಅಮೌಂಟ್ ಆಗುವಂಥ ವಸ್ತುಗಳನ್ನ ತಂದು ನೀವು ರೆಮಿಡಿನ ಮಾಡ್ಕೊಳ್ಬೇಕು ಅಂತ ನಾನು ತಿಳಿಸ್ಕೊಡೋದಿಲ್ಲ, ಓಕೆನಾ? ಹಾಗೆಯೇ ನಾನು ನನ್ನ ಚಾನಲ್ನಲ್ಲಿ ಗಾಯ್ಸ್ ಇನ್ನೊಬ್ಬರು ಹೇಳ್ತಾರೆ ಅಂತ ನಾನು ಅದನ್ನು ಮಾಡೋದಿಲ್ಲ. ಒಂದು ಸಲ ನಾನು ಆ ರೆಮಿಡಿ ಬಗ್ಗೆ ತಿಳ್ಕೊಳ್ತೀನಿ, ಸರಿನಾ? ಅದನ್ನು ರೆಮಿಡಿ ಬಗ್ಗೆ ತಿಳ್ಕೊಂಡು ಅದನ್ನು ನಾನು ಒಮ್ಮೆ ಟ್ರೈ ಮಾಡ್ತೀನಿ. ಟ್ರೈ ಮಾಡಿ ನಾನು ಒಂದ್ಸಲ ಎಕ್ಸ್ಪೀರಿಯೆನ್ಸ್ನ ತೊಗೊಂಡು ನನಗೆ 100% ರಿಸಲ್ಟ್ ಸಿಕ್ತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋಕ್ಕೆ ಹೋಗೋದು, ಓಕೆನಾ? ಹಂಗಂತ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಹಾಕ್ಬಿಟ್ರೆ ಗೈಸ್, ಈಗ ನೀವು ಈ ರೆಮಿಡಿನ ಮಾಡ್ತೀರಾ ಅಂತ ಅಂದ್ಕೊಳ್ಳಿ, ನಿಮಗೆ ಏನು ಕೂಡ ಪರಿಹಾರ ಮಾಡಿದ್ರು ಕೂಡ ನಿಮಗೆ ಒಳ್ಳೇದಾಗ್ತಾ ಇರೋದಿಲ್ಲ. ಆವಾಗ ನೀವು ನನ್ನ ಬಗ್ಗೆ ಒಂದು ನೆಗೆಟಿವ್ ಅಂತೂ ಬಂದೇ ಬರುತ್ತೆ, ಯಾರಿಗೇ ಆದರೂ ಅಷ್ಟೇ ಅಲ್ವಾ? ನೋಡಪ್ಪ ಇವ್ರು ಏನೋ ಹೇಳಿದ್ರು, ನಾವು ಮಾಡಿದ್ವಿ, ಆಗಲಿಲ್ಲ, ಈ ರೀತಿ ಆಗುತ್ತಲ್ವ? ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂತಂದರೆ ಫಸ್ಟು ಅದ್ರ ಬಗ್ಗೆ ತಿಳ್ಕೊಳ್ತೀನಿ. ತಿಳ್ಕೊಂಡು ಎಕ್ಸ್ಪೀರಿಯೆನ್ಸ್ನ ತೊಗೊಂಡು ಎಕ್ಸ್ಪೆರಿಮೆಂಟ್ ಮಾಡಿ ಎಕ್ಸ್ಪೀರಿಯೆನ್ಸ್ನ ತೊಗೊಂಡು 100% ರಿಸಲ್ಟ್ ಸಿಕ್ಕಿದ್ರೆ ಮಾತ್ರ ನಾನು ನಿಮಗೆ ಶೇರ್ ಮಾಡುವಂಥದ್ದು, ಓಕೆನಾ? ಓಕೆ ಗಾಯ್ಸ್, ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋದಾದರೆ ಗಾಯ್ಸ್, ನಾನು ಈ ಒಂದು ರೆಮಿಡಿನ ನಾನು ತುಂಬ ವರ್ಷಗಳಿಂದ ನಾನು ಮಾಡ್ಕೊಳ್ತಾ ಬಂದಿದ್ದೀನಿ, ಸರಿನಾ? ಆಲ್ಮೋಸ್ಟ್ ಗೈಸ್ ಏನಂತಂದರೆ ಒಂದು 2 ವರ್ಷ, ತುಂಬ ಅಂದರೆ ತುಂಬಾ ಒಂದು 5 ವರ್ಷ 10 ವರ್ಷ ಅಂತಲ್ಲ, ಈಗ ಒಂದು 2 ವರ್ಷದಿಂದ ನಾನು ಕೂಡ ಮಾಡ್ತಾ ಇದ್ದೀನಿ. ಬಟ್ ಇದನ್ನು ಸ್ವಲ್ಪ ನಿಮಗೆ ಲೇಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ, ಯಾಕಂತಂದರೆ ಬೇರೆ ಬೇರೆ ರೆಮಿಡಿಗಳೆಲ್ಲ ತುಂಬ ಯಾವುದು ಇಂಪಾರ್ಟೆಂಟ್ ರೆಮಿಡಿ ಅದನ್ನು ಫಸ್ಟು ನಾನು ತಿಳಿಸ್ಕೊಟ್ಟು ಆಮೇಲೆ ಇದು ಕೂಡ ಇಂಪಾರ್ಟೆಂಟ್ ರೆಮಿಡಿನೇ. ಬಟ್ ಈ ಒಂದು ರೆಮಿಡಿನ ನಾವು ಈಗ ನವರಾತ್ರಿ ಬೆಳೆ ನಡೀತಾ ಇದೆ ಅಲ್ವಾ, ನವರಾತ್ರಿನಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಪೆಂಡಿಂಗ್ ಇಟ್ಕೊಂಡಿದ್ದೆ, ನವರಾತ್ರಿನಲ್ಲಿ ಇದನ್ನು ತಿಳಿಸ್ಕೊಡೋಣ ಅಂತ ಪೆಂಡಿಂಗ್ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಇವತ್ತಿನ ದಿನ ನಾನು ನಿಮಗೆ ಈ ರೆಮಿಡಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ಏನು ಯೂಸ್ ಅಂತ ನೀವು ಕೇಳಬಹುದು. ಈ ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ಗೈಸ್ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾವ ರೀತಿ ಅಂತ ಕೇಳ್ಬೋದು, ಬೇಗನೆ ಸಾಲದಿಂದ ಮುಕ್ತಿನ ಪಡಿತೀರಾ, ಸರಿನಾ? ತುಂಬ ಸಾಲ ಮಾಡ್ಕೊಂಡಿರ್ತೀರಾ, ಮನೆಯಲ್ಲಿ ನೆಮ್ಮದಿ ಶಾಂತಿ ಅನ್ನೋದಿರ ಇರೋದಿಲ್ಲ. ಹಣದ ಸಮಸ್ಯೆ ಬಂದರೆ ಗಾಯ್ಸ್ ಮನುಷ್ಯ ತಾನಾಗ್ ತಾನೇ ಅಂದರೆ ಪ್ರಾಣ ಕಳ್ಕೊಳ್ಳೋರು ಇದ್ದಾರೆ. ನಾನು ನನ್ನ ಕಣ್ಮುಂದೆ ನೋಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಹಣ ತುಂಬ ಸಾಲ ಮಾಡ್ಕೊಂಡಿರ್ತಾರೆ, ಸಾಲ ತೀರ್ಸೋಕೆ ಆಗ್ತಾ ಇರೋದಿಲ್ಲ, ಮನೆ ಹತ್ರ ಎಲ್ಲ ಬಂದು ಬಂದು ಸಾಲದವರು ಕಾಟ ಕೊಡ್ತಾ ಇರ್ತಾರೆ. ಅಪ್ಪ ನಮ್ಗೆ ಯಾಕೆ ಬೇಕು ಈ ಜೀವನ ಅಂತ ಅಂದ್ಬಿಟ್ಟು ಕೆಲವೊಬ್ಬರು ಸೂಸೈಡ್ ಮಾಡ್ಕೊಂಡಿರೋರು ಕೂಡ ಇದ್ದಾರೆ. ಸೊ ಸರಿನಾ? ಸೊ ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಅಂಥ ತಪ್ಪು ನಿರ್ಧಾರನ ತಗೊಳ್ದೇನೆ ನಾವು ಮಹಿಳೆಯರು ನಮ್ಮ ಗಂಡನ ಏಳಿಗೆಗಾಗಿರಬಹುದು, ಹಾಗೆ ನಮ್ಮ ಮನೆಯ ಏಳಿಗೆ, ಯಶಸ್ಸು ಮತ್ತು ಅಭಿವೃದ್ಧಿಗಾಗಿರಬಹುದು, ಈ ರೀತಿ ಚಿಕ್ಕ ಪುಟ್ಟ ತಂತ್ರಗಳನ್ನ ನಾವು ಮನೆಯಲ್ಲಿ ಖಂಡಿತವಾಗ್ಲೂ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಹಣದ ಸಮಸ್ಯೆ ಅಂತೂ ಬೇಗನೆ ನಿವಾರಣೆ ಆಗುತ್ತೆ, ಓಕೆನಾ? ಸೊ ಬನ್ನಿ, ಯಾವ ಯಾವ ದಿನ ಮಾಡ್ಕೊಳ್ಬೇಕು, ಹಾಗೆಯೇ ಏನೇನು ಅದಕ್ಕೆ ಪದಾರ್ಥಗಳನ್ನ ಯೂಸ್ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ.
ಈ ಒಂದು ತಂತ್ರನ ಗಾಯ್ಸ್ ನೀವು ಮಂಗಳವಾರ ಇಲ್ಲ ಅಂತಂದರೆ ಶುಕ್ರವಾರ ನೀವು ಮಾಡ್ಕೊಳ್ಬಹುದು. ಶುಕ್ರವಾರ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಮುಂಚೆನೇ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಂಗಳವಾರನೂ ಕೂಡ ಮಾಡ್ಕೊಳ್ಬಹುದು, ಏನೂ ತೊಂದರೆ ಇಲ್ಲ, ಸರಿನಾ? ಸೊ ಬನ್ನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ವಿತ್ ರೆಮಿಡಿನ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ ಗೈಸ್? ಇಲ್ಲಿ ನೋಡಿ, ನಾನು ಬಂದು ಇಲ್ಲಿ ಒಂದು ಗಾಜಿನ ಬೌಲ್ನ ತೊಗೊಂಡಿದ್ದೀನಿ, ಆಯಿತಾ? ನೀವು ಗಾಜಿನ ಬೌಲ್ ಆದರೂ ತೊಗೋಬೋದು, ಇಲ್ಲ ಅಂತಂದರೆ ಗಾಜಿಂದು ಚಿಕ್ಕದು ಕಂಟೈನರ್ ರೀತಿ ಬರುತ್ತಲ್ಲ ಅದನ್ನು ಕೂಡ ನೀವು ತೊಗೊಳ್ಬಹುದು, ಏನು ತೊಂದರೆ ಇಲ್ಲ. ಅಂತ ಅಂದರೆ ಗೈಸ್ ಈ ಒಂದು ರೆಮಿಡಿನ ನೀವು ಗಾಜಿನ ಬೌಲಲ್ಲಿ ಮಾಡ್ಕೊಳ್ಬೇಕಾಗತ್ತೆ, ಸರಿ? ಗಾಜೆ ಆಗಬೇಕು ಮೇಡಮ್, ಪ್ಲಾಸ್ಟಿಕ್ ಆಗ್ಬೋದಾ ಇಲ್ಲ ಸ್ಟೀಲ್ ಆಗ್ಬೋದಾ ಆ ಥರ ನೀವು ಕೇಳ್ಬೋದು. ದಯವಿಟ್ಟು ಆ ಥರ ಮಾಡಬೇಡಿ. ಈ ರೀತಿ ಒಂದು ಗಾಜಿನ ಬೌಲ್ನ ನೀವು ತೊಗೊಳ್ಬೇಕಾಗತ್ತೆ. ಈ ರೀತಿ ಗಾಜಿನ ಬೌಲ್ ಒಳಗಡೆ ನೀವು 3 ಸ್ಪೂನಷ್ಟು ಸಕ್ಕರೆನ ನೀವು ಹಾಕೊಳ್ಬೇಕು. ನೋಡಿ, ನಾನು 3 ಸ್ಪೂನಷ್ಟು ಸಕ್ಕರೆನ ನಾನು ಹಾಕೊಂಡಿದ್ದೀನಿ. ಈ ಒಂದು ಪರಿಹಾರನ ಬಂದು ಗಾಯ್ಸ್ ನೀವು ಬೆಳಗ್ಗೆನಾದರೂ ಮಾಡ್ಬೋದು, ಇಲ್ಲ ಸಂಜೆನಾದರೂ ಮಾಡ್ಬೋದು. ಮಂಗಳವಾರ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಈಗ ನಾಳೆ ಬಂದು ಮಂಗಳವಾರ ಇದೆ ಅಲ್ವಾ? ಸೊ ನೀವೇನು ಮಾಡಬೇಕು ಅಂತಂದರೆ ಗಾಯ್ಸ್, ಈಗ ನವರಾತ್ರಿ ನಡೀತಿದೆ ಅಲ್ವಾ, ಇದನ್ನು ಶುಕ್ರವಾರ ಮಾಡ್ಬೋದು. ಬಟ್ ಈಗ ನವರಾತ್ರಿ ಟೈಮಲ್ಲಿ ಮಾಡಿದ್ರೆ ನಿಜವಾಗ್ಲೂ ನಿಮಗೆ ಬೇಗನೆ ರಿಸಲ್ಟ್ ಅನ್ನೋದು ಸಿಕ್ಕೇ ಸಿಗುತ್ತೆ, ಆಯಿತಾ? ನವರಾತ್ರಿನಲ್ಲಿ ತುಂಬಾ ಪೂಜೆಗಳನ್ನ ಮಾಡ್ತಾ ಇರ್ತಾರೆ ಅಲ್ವಾ? ಸೊ ಹಾಗಾಗಿ ಈ ರೀತಿ ಒಂದು ಚಿಕ್ಕ ರೆಮಿಡಿನ ನೀವು ಮಾಡ್ಕೊಳ್ಬೇಕಾಗತ್ತೆ ಮನೆಯಲ್ಲಿ. ನವರಾತ್ರಿ ಇದ್ದು ನಾಳೆ ಬಂದು ಮಂಗಳವಾರ ಅಲ್ವಾ? ಸೊ ನಾಳೆ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಅದಕ್ಕೆ ನಾನು ಒಂದಿನ ಮುಂಚೆನೇ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ ವಿಡಿಯೋನ ನಿಮಗೋಸ್ಕರ ಅಂತಾನೆ. ಯಾಕಂದರೆ ತುಂಬ ಜನ ನಾಳೆ ಅಂದರೆ ಇವತ್ತೇ ಪೋಸ್ಟ್ ಮಾಡಿಬಿಟ್ರೆ, ಇವತ್ತೇ ಮಾಡಿ ಅಂತಂದರೆ ಸ್ವಲ್ಪ ಜನ ನೋಡಿರ್ತೀರ, ಸ್ವಲ್ಪ ಜನ ನೋಡಿರೋದಿಲ್ಲ ಅಲ್ವಾ? ಸೊ ಒಂದು ದಿನ ಮುಂಚೆನೇ ನಿಮಗೆ ಪೋಸ್ಟ್ ಮಾಡಿಬಿಟ್ರೆ ನಿಮ್ಮೆಲ್ಲರಿಗೂ ಕೂಡ ಯೂಸ್ ಆಗುತ್ತೆ, ಎಲ್ಲರೂ ಕೂಡ ನೋಡಿರ್ತೀರಾ, ಹಾಗೆಯೇ ಅದನ್ನು ಕೂಡ ರೆಮಿಡಿನ ನೀವು ಮಾಡ್ಕೊಳ್ತೀರಾ ಅಂತ ನಾನು ಒಂದಿನ ಮುಂಚೆನೇ ಈ ವಿಡಿಯೋನ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಗಾಜಿನ ಬೌಲ್ನ ತೊಗೊಂಡಿದ್ದೀನಿ. ಗಾಜಿನ ಬೌಲ್ನ ಯಾಕೆ ತೊಗೊಳ್ಬೇಕು ಅಂತ ನೀವು ಕೇಳ್ಬೋದು, ಆಯಿತಾ? ಗಾಜಿನ ಬೌಲ್ ಬಂದು ರಾಹುಕಾರಕ ಅಲ್ವಾ? ಸೊ ಅದಕ್ಕೋಸ್ಕರನೇ ನಾವು ಗಾಜಿನ ಬೌಲ್ನ ತೊಗೊಳ್ಬೇಕು. ಅದರೊಳಗಡೆ 3 ಸ್ಪೂನಷ್ಟು ನಾನು ಸಕ್ಕರೆನ ಹಾಕೊಂಡಿದ್ದೀನಿ. ಈ ಸಕ್ಕರೆಯಿಂದ ಏನು ಯೂಸ್ ಅಂತ ಕೇಳ್ಬೋದು ಗೈಸ್, ಓಕೆನಾ? ಈ ಸಕ್ಕರೆ ಏನು ಮಾಡುತ್ತೆ ಅಂತಂದರೆ ಆದಷ್ಟು ಬೇಗ ಸಾಲನ ತೀರಿಸ್ಲಿಕ್ಕೆ ಹೆಲ್ಪ್ ಮಾಡುತ್ತೆ, ಆಯಿತಾ? ಸಾಲನ ಬೇಗನೆ ತೀರಿಸ್ಲಿಕ್ಕೆ ಒಂದು ಅಟ್ರಾಕ್ಟ್ ಅನ್ನೋದನ್ನ ಮಾಡುತ್ತೆ ಇದು. ಅದಕ್ಕೋಸ್ಕರ ಈ ರೀತಿ ಒಂದು 3 ಟೇಬಲ್ ಸ್ಪೂನಷ್ಟು, 3 ಸ್ಪೂನಷ್ಟು ನೀವು ಸಕ್ಕರೆನ ನೀವು ತಗೊಳ್ಬೇಕು, ಸರಿನಾ? ಇದನ್ನು ನೀವು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಳ್ಳಿ ಫಸ್ಟು. ಮನೆಯಲ್ಲಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಹೊಸ್ಲಿಗೆಲ್ಲ ರಂಗೋಲಿ ಹಾಕಿ, ಅರ್ಶಿನ ಕುಂಕುಮ ಹಾಕಿ, ಹೂವನ್ನ ಮುಡಿಸಿ, ದೇವ್ರ ಮನೇಲೂ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಹೂವೆಲ್ಲ ಮುಡಿಸಿ, ದೀಪ ಹಚ್ಚಿ ಎಲ್ಲ ಆದಮೇಲೆ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಬೇಕು. ಇದರೊಳಗಡೆ 3 ಸ್ಪೂನಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಗಾಯ್ಸ್ ನಾನು ಇಲ್ಲಿ ನೋಡಿ ಏಲಕ್ಕಿನ ತೊಗೊಂಡಿದ್ದೀನಿ, ಸರಿನಾ? 7 ಏಲಕ್ಕಿನ ನೀವು ತೊಗೊಳ್ಬೇಕು. ಏಲಕ್ಕಿ ಕ್ಲೀನಾಗಿ ನೋಡ್ಕೊಳ್ಳಿ, ಒಡೆದೋಗಿರಬಾರ್ದು, ತುಂಬ ಚೆನ್ನಾಗಿರಬೇಕು ಅಂತ ಏಲಕ್ಕಿನ ನೀವು ಯೂಸ್ ಮಾಡಬೇಕು. ನೋಡಿ, 7 ಏಲಕ್ಕಿನ ನಾನು ಇದರೊಳಗಡೆ ಹಾಕ್ತಾ ಇದ್ದೀನಿ. ನೋಡಿ, 7 ಏಲಕ್ಕಿನ ನಾನು ಇದರೊಳಗಡೆ ಹಾಕಿದ್ದೀನಿ. ಹಾಗೇನೆ ಏಲಕ್ಕಿ ಏನಕ್ಕೆ ನೀವು ಯೂಸ್ ಮಾಡಬೇಕು ಅಂತ ಕೇಳ್ಬೋದು.
ಏಲಕ್ಕಿ ಅಂತಂದರೆ ಗಾಯ್ಸ್ ತುಂಬಾ ಅದು ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಆ ಸ್ಮೆಲ್ ಅನ್ನೋದು ಮಾತೆ ಮಹಾಲಕ್ಷ್ಮಿಗೆ ಏಲಕ್ಕಿ ಅನ್ನೋದು ತುಂಬಾ ಪ್ರಿಯವಾದದ್ದು ಆಯಿತಾ. ಮ್ಯಾಗ್ನೆಟ್ ಥರ ಎಳೆಯುವಂಥ ಶಕ್ತಿ ಈ ಏಲಕ್ಕಿಗೆ ಇದೆ ಆಯಿತಾ. ಹಣನ ಮ್ಯಾಗ್ನೆಟ್ ರೀತಿ ಎಳೆಯುವಂಥ ಶಕ್ತಿ ಇದೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರೋದು 7 ಏಲಕ್ಕಿನ ನೀವು ತಗೊಳ್ಬೇಕಾಗತ್ತೆ. ಇದ್ರ ಜೊತೆಗೆ ಗಾಯ್ಸ್ ನೀವು ಇಲ್ಲಿ ನೋಡಿ ಲವಂಗನ ನೀವು ತಗೊಳ್ಬೇಕಾಗತ್ತೆ. ಲವಂಗ ಫುಲ್ಲು ಮೊಗ್ಗಿರೋದನ್ನ ನೀವು ನೋಡಿಬಿಟ್ಟು ಮುಂದೆ ಚೆನ್ನಾಗಿರೋದನ್ನ ನೀವು ತಗೊಳ್ಬೇಕು. 7 ಲವಂಗನೇ ನೀವು ತಗೊಳ್ಬೇಕು, ಕಮ್ಮಿ ತಗೊಳಂಗಿಲ್ಲ. 7 ಏಲಕ್ಕಿ 7 ಲವಂಗನ ನೀವು ತಗೊಂಡು ಇದ್ರ ಒಳಗಡೆಗೆ ಹಾಕ್ಬೇಕಾಗತ್ತೆ. ಓಕೆನಾ? ನೋಡಿ ಇಲ್ಲಿ 7 ಲವಂಗನ ನಾನು ಹಾಕಿದ್ದೀನಿ. 7 ಏಲಕ್ಕಿ 7 ಲವಂಗನ ಹಾಕಬೇಕು. ಯಾಕೆ ಲವಂಗನ ನೀವು ಹಾಕಬೇಕು ಅಂತ ಕೇಳ್ಬೋದು. ಲವಂಗನೂ ಅಷ್ಟೇ ಗಾಯ್ಸ್, ಹಣನ ಬೇಗನೆ ಒಂದು ಧನಾಗಮನ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮನೆಗೆ ನಿಮಗೆ ಧನಪ್ರಾಪ್ತಿ ಆಗಲಿಕ್ಕೆ, ಧನಾಗಮನ ಆಗಲಿಕ್ಕೆ ನಿಮಗೆ ಈ ಲವಂಗ ಅನ್ನೋದು ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ನೀವು 7 ಲವಂಗನೇ ತಗೊಳ್ಬೇಕಾಗತ್ತೆ. ಇದ್ರ ಜೊತೆಗೆ ಗಾಯ್ಸ್ ನೀವು ಇಲ್ಲಿ ನೋಡಿ ಒಂದು ಬಟ್ಲಡಿಕೆನ ನೀವು ತಗೊಳ್ಬೇಕು. ಬಟ್ಲಡಿಕೆ ಅನ್ನೋದು ತುಂಬಾ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಸೊ ಹಾಗಾಗಿ ಇದು ಕೂಡ ಹಣನ ಅಟ್ರಾಕ್ಟ್ ಮಾಡುವಂಥ ಶಕ್ತಿ ಇದೆ ಇದಕ್ಕೆ. ಸೊ ಅದಕ್ಕೆ ಒಂದೇ ಒಂದು ಬಟ್ಲಡಿಕೆನೇ ಆಗಬೇಕು. ಮಾಮೂಲಿ ಅಡಿಕೆ ನೀವು ತಗೋಬೋದಾ ಅಂತ ಕೇಳ್ಬೋದು ಮೇಡಮ್, ಬೇಡ. ಈ ಥರ ಒಂದು ಬಟ್ಲಡಿಕೆನೆ ಒಂದೇ ಒಂದನ್ನ ನೀವು ತಗೊಂಡು ಇದ್ರೊಳಗಡೆ ಹಾಕೊಳ್ಬೇಕಾಗತ್ತೆ. ಓಕೆನಾ? ಇದ್ರ ಜೊತೆ ಗಾಯ್ಸ್ ನೀವು ಇನ್ನೇನು ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ನೋಡಿ, ನಿಮಗೆ 5 ರೂಪಾಯಿದು ಇದು ಕಾಯಿನ್ ಕಾಣಿಸ್ತಾ ಇದೆಯಾ ನೋಡಿ. ಈ ಥರದೊಂದು ಗೋಲ್ಡ್ ಕಾಯಿನ್ನ ನೀವು ತೊಗೊಳ್ಬೇಕಾಗತ್ತೆ 5 ರೂಪಾಯಿದು. ಇದ್ರ ಜೊತೆಗೆ ಗಾಯ್ಸ್ ನೀವು ಒಂದು ಒಂದು ರೂಪಾಯಿದು ನೀವು 2 ಕಾಯಿನ್ನ ತಗೊಳ್ಬೇಕಾಗತ್ತೆ. ನೋಡಿ, ಒಂದೊಂದು ರೂಪಾಯಿದು 2 ಕಾಯಿನು, ಹಾಗೆಯೇ 5 ರೂಪಾಯಿದು ಒಂದು ಗೋಲ್ಡ್ ಕಾಯಿನು. ಸೊ ಇಲ್ಲಿಗೆ 7 ರೂಪಾಯಿ ಆಯಿತು. ಇದಕ್ಕೆ ನೀವು 7 ರುಪೀಸ್ನೇ ತೊಗೊಳ್ಬೇಕು. ಒಂದೊಂದು ರೂಪಾಯಿದೇ 7 ಕಾಯಿನ್ಸ್ ತೊಗೋಬೋದಾ ಮೇಡಮ್ ಅಂತ ಕೇಳ್ಬೋದು. ಬೇಡ, ಆ ರೀತಿ ಮಾಡಬೇಡಿ. ಒಂದು ಗೋಲ್ಡ್ ಕಾಯಿನೇ ಆಗಬೇಕು. ಅದ್ರ ಜೊತೆಗೆ ಒಂದೊಂದು ರೂಪಾಯಿದು ಕಾಯಿನ್ನ ತೊಗೊಂಡು ನೀವು 7 ರುಪೀಸ್ ಕಾಯಿನ್ನ ನೀವು ಇದ್ರ ಒಳಗಡೆ ಹಾಕೊಳ್ಬೇಕಾಗತ್ತೆ. ಸರಿನಾ? ಇಷ್ಟು ಹಾಕಿದ್ರಾ ನೋಡಿ ಹೇಳ್ತೀನಿ. 3 ಟೇಬಲ್ ಸ್ಪೂನಷ್ಟು, 3 ಸ್ಪೂನಷ್ಟು ಸಕ್ಕರೆನ ತೊಗೊಂಡಿದ್ದೀರಾ, 7 ಲವಂಗ, 7 ಏಲಕ್ಕಿ, ಒಂದು ಬಟ್ಲಡಿಕೆ, ಹಾಗೆಯೇ 7 ರೂಪಾಯಿ ಕಾಯಿನು. ಅಂದರೆ 5 ರೂಪಾಯಿದು ಒಂದು ಗೋಲ್ಡ್ ಕಾಯಿನು, 2 ರೂಪಾಯಿ ಒಂದೊಂದು ರೂಪಾಯಿ ಕಾಯಿನು. ಸರಿನಾ? 2 ರೂಪಾಯಿ ಕಾಯಿನೇ ತೊಗೋಬೋದಾ ಮೇಡಮ್ ಅಂತ ನೀವು ಕೇಳ್ಬೋದು. ಬೇಡ, 5 ರೂಪಾಯಿದು ಒಂದು ಕಾಯಿನ್ ತೊಗೊಳ್ಳಿ, 1 ರೂಪಾಯಿದು ಒಂದು ಕಾಯಿನ್ ತೊಗೊಳ್ಳಿ, 1 ರೂಪಾಯಿದು ಒಂದು ಕಾಯಿನ್ ತೊಗೊಳ್ಳಿ. ಸರಿನಾ? ಅಲ್ಲಿಗೆ 7 ರುಪೀಸ್ ಆಗುತ್ತೆ. ಇದನ್ನು ನೀವೇನು ಮಾಡಬೇಕು ಅಂತಂದರೆ ಗಾಯ್ಸ್, ಮನೆಯಲ್ಲಿ ಎಲ್ಲ ಪೂಜೆನ ಮಾಡ್ಕೊಳ್ತೀರಾ ಅಲ್ವಾ? ಮನೆಯಲ್ಲಿ ಎಲ್ಲ ಪೂಜೆನ ಮಾಡ್ಕೊಂಡು ಆದಮೇಲೆ ನೀವು ಇದನ್ನು ಇಷ್ಟು ಪದಾರ್ಥನ ನೀವು ಸೇರಿಸ್ಕೊಂಡು ಮತ್ತು ಮಹಾಲಕ್ಷ್ಮಿ ಫೋಟೋ ಮುಂದೆ, ಅದಕ್ಕಿಂತ ಮುಂಚೆ ಗಾಯ್ಸ್ ಮತ್ತು ಮಹಾಲಕ್ಷ್ಮಿಗೆ ತುಪ್ಪದ ದೀಪ ಅಂದರೆ ತುಂಬಾ ಪ್ರಿಯವಾದದ್ದು ಆಯಿತಾ. ಮೇಡಮ್ ಅಷ್ಟೊಂದು ಶಕ್ತಿ ಇಲ್ಲ ನಮಗೆ ಅಂತ ಅನ್ನೋರು ಅಟ್ಲೀಸ್ಟ್ 10 ರೂಪಾಯ್ದು ಒಂದು ಪ್ಯಾಕೆಟ್ ಸಿಗುತ್ತೆ ತುಪ್ಪ ಅಲ್ವಾ, ಅದನ್ನು ತಂದ್ಬಿಟ್ಟು ಮತ್ತೆ ಮಹಾಲಕ್ಷ್ಮಿ ಫೋಟೋ ಮುಂದೆ ಹಚ್ಚಿ ನೀವು ನಿಜವಾಗ್ಲೂ ಈ ರೀತಿ ಹಚ್ತಾ ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ ಮನೆಗೆ. ಅದೆಲ್ಲ ಹಚ್ಚಾದ್ಮೇಲೆ ಮತ್ತೆ ಮಹಾಲಕ್ಷ್ಮಿ ಫೋಟೋ ಮುಂದೆ ಇದನ್ನು ಇಟ್ಕೊಂಡು ನೀವು ಸಂಕಲ್ಪನ ನೀವು ಮಾಡ್ಕೊಳ್ಬೇಕಾಗತ್ತೆ, ಸರಿನಾ? ಮಹಾಲಕ್ಷ್ಮಿ ತಾಯಿ, ನಮ್ಮ ಮನೆಯಲ್ಲಿ ಈ ರೀತಿ ಒಂದು ಸಂಕಷ್ಟಗಳಿದ್ದಾವೆ, ಕಷ್ಟಗಳಿದ್ದಾವೆ, ಹಣ ಅಂತೂ ನಮ್ಮ ಮನೇಲಿ ನಿಲ್ತಾ ಇಲ್ಲ, ಸಾಲಗಳು ಜಾಸ್ತಿ ಆಗಿದೆ, ಸಾಲದಿಂದ ಬೇಗನೆ ನಮಗೆ ಮುಕ್ತಿ ಸಿಗಬೇಕು, ಹಾಗೆಯೇ ಹಣ ಅನ್ನೋದು ನಮ್ಮ ಮನೆಯಲ್ಲಿ ದುಪ್ಪಟ್ಟಾಗಬೇಕು, ಹಣ ಅನ್ನೋದು ನಮ್ಮ ಮನೆಯಲ್ಲಿ ಉಳಿಬೇಕು, ಅನಾವಶ್ಯಕವಾಗಿ ಖರ್ಚಾಗಬಾರ್ದು ಅಂತ ನೀವು ಅನ್ನೋದಕ್ಕೋಸ್ಕರನೇ ನಾನು ಈ ರೀತಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀನಿ ತುಂಬ. ಇದನ್ನೆಲ್ಲಾನು ನಾನು ಇದೆಲ್ಲ ನಿವಾರಣೆ ಮಾಡು ತಾಯಿ, ಹಣ ಜಾಸ್ತಿ ಖರ್ಚಾಗಬಾರ್ದು, ಸಾಲದಿಂದ ಬೇಗನೆ ಮುಕ್ತಿ ಕೊಡು, ಹಣನ ಉಳಿಸು, ಅದಕ್ಕೋಸ್ಕರ ನಾನು ಈ ಒಂದು ರೆಮಿಡಿನ ಮನೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ ಅಂತ ದೇವ್ರ ಮುಂದೆ ನೀವು ಇದನ್ನು ಸಂಕಲ್ಪನ ಮಾಡ್ಕೊಳ್ಳಿ. 21 ದಿನ ನೀವು ಈ ಒಂದು ರೆಮಿಡಿನ ಮಾಡಬೇಕಾಗುತ್ತೆ. ಮೀನ್ಸ್ ಅಂದರೆ 21 ದಿನ ನೀವು ಈ ಒಂದು ಬೌಲನ್ನು ನೀವು ದೇವರ ಮನೆಯಲ್ಲೇ ಇಡಬೇಕು, ಸರಿನಾ? ದೇವರ ಕೋಣೆಯಲ್ಲೇ ನೀವು ಈ ಒಂದು ಇಷ್ಟು ಪದಾರ್ಥಗಳನ್ನ ಸೇರಿಸಿ 21 ದಿನ ನೀವು ಈ ಒಂದು ಬಟ್ಲನ್ನ ನೀವು ಇಡಬೇಕಾಗುತ್ತೆ. ಎಲ್ಲಿ? ಮತ್ತು ಮಹಾಲಕ್ಷ್ಮಿ ಫೋಟೋ ಮುಂದೆನೇ ನೀವು ಇಡಿ, ಓಕೆನಾ? ಅಕಸ್ಮಾತ್ ಗೈಸ್ ನೀವು ಈ ರೀತಿ ಬೌಲಲ್ಲಿ ಮಾಡ್ತೀರಾ ಅಂತಂದರೆ ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಡಿ. ಯಾಕಂದರೆ ಇರುವೆಗಳಾಗಿರಬಹುದು, ಇಲ್ಲ ಬೇರೆ ಯಾವ್ದಾರ ಹುಳಗಳಾಗಿರಬಹುದು, ಇದ್ರೊಳಗಡೆ ಹೋದರೆ ಕಷ್ಟ. ಇಲ್ಲ ಮೇಡಮ್ ಕಂಟೈನರಲ್ಲೇ ಮಾಡ್ತೀನಿ ಅಂತಂದರೆ ಕಂಟೈನರ್ ಕ್ಯಾಪ್ ಇರುತ್ತಲ್ಲ ಅದನ್ನು ಮುಚ್ಕೊಳ್ಳಿ. ಅಕಸ್ಮಾತ್ ಇಲ್ಲ ಈ ಥರ ಬೌಲಲ್ಲೇ ಮಾಡ್ತೀವಿ ಅಂತಂದರೆ ಒಂದು ಏನಾದರೂ ಪ್ಲೇಟ್ನ ಮುಚ್ಚಿಬಿಡಿ ಅದ್ರ ಮೇಲೆ, ಸರಿನಾ? ನೀವು ಡೈಲಿ ಪೂಜೆ ಮಾಡ್ತೀರಲ್ಲ, ಇದಕ್ಕೂ ಕೂಡ ಪೂಜೆ ಮಾಡಬೇಕು, ಸರಿನಾ? ಮಾಡಾದ್ಮೇಲೆ ಗೈಸ್ 21 ದಿನ ಆಯಿತು, ನೀವು ಇದು ರೆಮಿಡಿನ ಮುಗಿಸ್ಕೊಂಡ್ರಿ ಅಲ್ವಾ? ಮುಗಿಸಾದ್ಮೇಲೆ ಗೈಸ್ ನೀವೇನು ಮಾಡಬೇಕು ಅಂತಂದರೆ ಈ ಒಂದು ರೆಮಿಡಿನ ಮಾಡಿ ಆದಮೇಲೆ 21 ದಿನ ಆದಮೇಲೆ ಈ ಒಂದು ಬೌಲ್ನ ತೊಗೊಂಡು ಕ್ಲೀನಾಗಿ ಈ ಬೌಲ್ನ ವಾಶ್ ಮಾಡ್ಕೊಳ್ಳಿ. ಹಾಗೆಯೇ ಈ ಕಾಯಿನ್ಗಳಿದೆಯಲ್ಲ, ಈ ಕಾಯಿನ್ನ ನೀವೇನು ಮಾಡಬೇಕು ಅಂತಂದರೆ ಇದನ್ನು ವಾಶ್ ಮಾಡಿ, ವಾಶ್ ಮಾಡಿಬಿಟ್ಟು ಮತ್ತೆ ನೀವು ಇದನ್ನು ರೀಯೂಸ್ ಮಾಡ್ಬೋದು, ಸರಿನಾ? ಈ ಸಕ್ಕರೆ ಹಾಗೆಯೇ ಏಲಕ್ಕಿ, ಲವಂಗ ಮತ್ತು ಈ ಬಟ್ಲಡಿಕೆ ಎಲ್ಲನೂ ನೀವೇನು ಮಾಡಬೇಕು ಅಂತಂದರೆ ಯಾವುದಾದ್ರೂ ಒಂದು ಮರದ ಹತ್ರನೋ ಗಿಡದ ಹತ್ರನೋ ನೀವು ಹಾಕ್ಬಿಡ್ಬೇಕು. ಹಾಕ್ಬಿಟ್ಟು ಈ ಬೌಲ್ನ ಕ್ಲೀನಾಗಿ ವಾಶ್ ಮಾಡಿಕೊಂಡು ಈ ಕಾಯಿನ್ನ ಮತ್ತೆ ನೀವು ಯೂಸ್ ಮಾಡ್ಕೊಳ್ಳಿ, ಸರಿನಾ? 21 ದಿನ ಆದಮೇಲೆ ಆಮೇಲೆ ಮತ್ತೆ ನೀವು ಇದೇ ರೆಮಿಡಿನ ನೀವು ಮಾಡ್ಕೊಳ್ಬೇಕು. ಎಲ್ಲಿವರೆಗೂ ಮಾಡಬೇಕು ಅಂತ ನೀವು ಕೇಳ್ಬೋದು. ಎಲ್ಲಿವರೆಗೂ ಬೇಕಾದ್ರೂ ನೀವು ಮಾಡ್ಬೋದು ಗಾಯ್ಸ್. ನಿಮ್ಮ ಮನೆಯಲ್ಲಿ ಕಷ್ಟಗಳು ತೀರೋವರೆಗೂ ಕೂಡ ನೀವು ಮಾಡ್ಬೋದು. ಇಲ್ಲಪ್ಪ ನಮ್ಮ ಮನೆಯಲ್ಲಿ ಕಷ್ಟ ತೀರ್ತು, ಮುಂದಕ್ಕೆ ನಮಗೆ ಕಷ್ಟ ಬರಬಾರ್ದು ಅಂತಂದ್ರೂ ಕೂಡ ನೀವು ಈ ರೆಮಿಡಿನ ನೀವು ಕಂಟಿನ್ಯೂ ಮಾಡ್ಬೋದು. ಎಷ್ಟು ದಿನ ಬೇಕಾದ್ರೂ ಕಂಟಿನ್ಯೂ ಮಾಡ್ಬೋದು, ಏನು ತೊಂದರೆ ಇಲ್ಲ, ಸರಿನಾ? ಅಕಸ್ಮಾತ್ ಕಷ್ಟಗಳು ತೀರ್ತು ನನಗೆ ಮೇಡಮ್, ಒಳ್ಳೇದಾಯಿತು ನನಗೆ ಅಂತಂದ್ರೂ ಕೂಡ ನೀವು ಸ್ಟಾಪ್ ಮಾಡ್ಬೋದು. ಇಲ್ಲ ಮೇಡಮ್ ನನಗೆ ಒಳ್ಳೇದಾದರೂ ಕೂಡ ನಾನು ಕಂಟಿನ್ಯೂ ಮಾಡ್ತೀನಿ ಅಂದರೂ ಕೂಡ ನೀವು ಮಾಡ್ಕೊಳ್ಬಹುದು, ಏನು ತೊಂದರೆ ಇಲ್ಲ, ಸರಿನಾ? ಈ ಒಂದು ರೆಮಿಡಿನ ಮಾಡಿ ಗಾಯ್ಸ್, ನಿಜವಾಗ್ಲೂ ನೋಡಿ 100ಗೆ 200% ರಿಸಲ್ಟ್ ಅಂತೂ ಪಕ್ಕಾ ಕೊಟ್ಟೆ ಕೊಡುತ್ತೆ, ಸರಿನಾ? ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ನಾನು ಮಾಡೋದಿಲ್ಲ ಗಾಯ್ಸ್, ನಿಮಗೆ ಹೇಳೋದಿಲ್ಲ. ನಾನು ಒಂದ್ಸಲ ಎಕ್ಸ್ಪೀರಿಯನ್ಸ್ನ ತೊಗೊಂಡೆ ನಾನು ನಿಮಗೆ ಮಾಡ್ತಾ ಇರೋದು. 2 ವರ್ಷದಿಂದ ನಾನು ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ತಿದ್ದೀನಿ ಅಂತಂದರೆ ನಿಮಗೆ ಅರ್ಥ ಆಗುತ್ತೆ ಎಷ್ಟು ಒಳ್ಳೆ ರಿಸಲ್ಟನ್ನ ಇದನ್ನು ನನಗೆ ಕೊಡ್ತಾ ಇದೆ ಅಂತ, ಓಕೆನಾ? ಇದನ್ನು ನಮ್ಮ ಫ್ಯಾಮಿಲಿನಲ್ಲಿ ಹಾಗೆಯೇ ನನ್ನ ಫ್ರೆಂಡ್ಸ್ ಆಗಿರಬಹುದು, ಹಾಗೆಯೇ ನನ್ನ ಅಕ್ಕ ಆಗಿರಬಹುದು, ಎಲ್ಲರೂ ಕೂಡ ಈ ರೆಮಿಡಿನ ಮಾಡ್ಕೊಳ್ತಾ ಬಂದಿದ್ದಾರೆ. ಎಲ್ಲರಿಗೂ ಕೂಡ ಈ ರೆಮಿಡಿ ತುಂಬಾ ಗುಡ್ ರಿಸಲ್ಟನ್ನು ಕೊಟ್ಟೇ ಕೊಟ್ಟಿದೆ, ಓಕೆನಾ? ನೀವು ಒಂದು ನಂಬಿಕೆ ಇಟ್ಟು ನೀವು ಯಾವುದೇ ಒಂದು ತಂತ್ರಗಳಾಗಿರಬಹುದು ಗಾಯ್ಸ್, ಯಾವುದೇ ಒಂದು ಪರಿಹಾರಗಳಾಗಿರಬಹುದು. ನೀವೇನು ಮಾಡಬೇಕು ಅಂತಂದರೆ ಸುಮ್ಮನೆ ಓ ಇವ್ರು ಹೇಳಿದ ತಕ್ಷಣ ಆಗ್ಬಿಡುತ್ತಾ ಅನ್ನೋ ಒಂದು ಮನೋಭಾವನೆನ ಮನಸ್ಥಿತಿನ ಇಟ್ಕೊಂಡು ನೀವು ಮಾಡಿದ್ರೆ ಖಂಡಿತವಾಗ್ಲೂ ಅದು ಒಳ್ಳೇದಾಗೋದಿಲ್ಲ, ಆಯಿತಾ? ಒಂದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ನೀವು ಮಾಡ್ಕೊಳ್ಳಿ. ನಿಜವಾಗ್ಲೂ ನೀವು ಯಾವುದೇ ಒಂದು ರೆಮಿಡಿ ಮಾಡಿದ್ರೂ ಕೂಡ ಒಳ್ಳೇದಂತೂ ಹಾಗೆ ಆಗುತ್ತೆ, ಸರಿನಾ? ಸೊ ನೋಡಿದ್ರೆ ಗೈಸ್, ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ. ಹಾಗೆಯೇ ಇದ್ರ ಜೊತೆಗೆ ಹಲವಾರು ರೆಮಿಡಿಗಳನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈಗ ನಾಳಿದ್ದು ಬಂದು ಆಯುಧ ಪೂಜೆ ಬೇರೆ ಇದೆ ಅಲ್ವಾ? ಎಲ್ಲರಿಗೂ ಕೂಡ ಆಯುಧ ಪೂಜೆ ಹಬ್ಬದ ಶುಭಾಶಯಗಳನ್ನ ಕೋರ್ತೀನಿ. ಹಾಗೆಯೇ ನಮ್ಮ ಮೈಸೂರಿಗೆ ಯಾರ್ಯಾರು ವಿಸಿಟ್ ಮಾಡಿಲ್ಲ ದಸರಾ ನೋಡಲಿಕ್ಕೆ, ದಯವಿಟ್ಟು ಬಂದು ವಿಸಿಟ್ ಮಾಡಿ. ಹಾಗೆಯೇ ಹಲವಾರು ಈಗ ಅಂತಂದರೆ ಫ್ಲವರ್ ಶೋ ಆಗಿರಬಹುದು, ಲೈಟಿಂಗ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ ನಮ್ಮ ಮೈಸೂರಲ್ಲಿ. ನಾನು ಕೂಡ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ ಗಾಯ್ಸ್, ಹೋಗೋಕ್ಕಾಗಿಲ್ಲ. ನಾನು ಕೂಡ ಹೋಗ್ತೀನಿ, ನೀವು ಕೂಡ ಬಂದು ಎಲ್ಲರೂ ಕೂಡ ವೀಕ್ಷಣೆ ಮಾಡಿ, ಎಲ್ಲರೂ ಕೂಡ ಎಂಜಾಯ್ ಮಾಡಿ, ಓಕೆನಾ? ಇದೆಲ್ಲ ಬರೋದು ವರ್ಷಕ್ಕೊಂದ್ಸಲ ಅಲ್ವಾ? ನಾನು ಕೂಡ ಆಫೀಸು ಮನೆ, ಆಫೀಸು ಮನೆ, ಹಾಗೆಯೇ ಕೆಲಸ ಅದು ಇದು ಅಂತ ಬ್ಯುಸಿ ಆಗಿಬಿಟ್ಟಿದ್ದೀನಿ. ನಾನು ಕೂಡ ಫ್ರೀ ಮಾಡಿಕೊಂಡು ಖಂಡಿತವಾಗ್ಲೂ ಹೋಗೇ ಹೋಗ್ತೀನಿ. ಅದ್ರ ವೀಡಿಯೋಸ್ನ ನಾನು ಕೂಡ ನಿಮಗೆ ಅಪ್ಲೋಡ್ ಮಾಡೇ ಮಾಡ್ತೀನಿ, ಓಕೆನಾ? ಸೊ ಅಂದರೆ ಶಾರ್ಟ್ಸ್ ಮಾಡಿ ಹಾಕ್ತೀನಿ ನಿಮಗೆ, ಒಂದ್ಸಲ ಅದನ್ನು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಎಲ್ಲರೂ ಕೂಡ ಬಂದು ಅಂತಂದರೆ ಎಂಜಾಯ್ ಮಾಡ್ಕೊಂಡು ಹೋಗಿ. ಹಾಗೆಯೇ ದಸರಾ ಅಂತೂ ತುಂಬಾ ಚೆನ್ನಾಗಿರುತ್ತೆ ವರ್ಷ ವರ್ಷ, ಎಲ್ಲರೂ ಕೂಡ ಬಂದು ಅದನ್ನು ವೀಕ್ಷಣೆ ಮಾಡಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹಾಗೆಯೇ ಗೈಸ್, ಇದ್ರ ಜೊತೆಗೆ ನಾನು ಹಲವಾರು ವೀಡಿಯೋಸ್ನ ಮಾಡಿ ಹಾಕಿದ್ದೀನಿ. ತುಂಬಾ ಅಂತ ಅಂದರೆ ಕಷ್ಟದಲ್ಲಿರೋರಿಗೆ ಬೇಗನೆ ಪರಿಹಾರಗಳು, ಬೇಗನೆ ಆ ಕಷ್ಟ ಅನ್ನೋದು ತೀರಬೇಕು, ಆ ರೀತಿಯೂ ಕೂಡ ನಾನು ಮಾಡಿ ಹಾಕಿದ್ದೀನಿ. ಹಾಗೆಯೇ ನಮ್ಮ ಮಹಿಳೆಯರು ನಮ್ಮ ಮನೆ ಯಶಸ್ಸಿಗೋಸ್ಕರ, ಏಳಿಗೆಗೋಸ್ಕರ ಯಾವ್ಯಾವ ರೀತಿ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಯಾವ್ಯಾವ ರೀತಿ ರೆಮಿಡಿಗಳನ್ನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಅದನ್ನು ಕೂಡ ಹಾಕಿದ್ದೀನಿ. ಹಾಗೆಯೇ ಅದ್ರ ಜೊತೆಗೆ moneytips ಬೇರೆ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ. ಅದ್ರ ಜೊತೆಗೆ ಗಾಯ್ಸ್, ನನ್ನ ಪಾಪುದು ಸಿಂಪ್ಟಮ್ಸ್ ಆಗಿರಬಹುದು, ನನ್ನ ಪ್ರೆಗ್ನೆನ್ಸಿ ಜರ್ನಿ ಆಗಿರಬಹುದು, ನನ್ನ ಪ್ರೆಗ್ನೆನ್ಸಿ ಜರ್ನಿನಲ್ಲಿ ಇರುವಂಥ ಸಿಂಪ್ಟಮ್ಸ್ ಆಗಿರಬಹುದು, ಹಾಗೆಯೇ ನನ್ನ ಪಾಪುದು ಸ್ಕ್ಯಾನಿಂಗ್ ರಿಪೋರ್ಟ್ಸು ಪ್ರತಿಯೊಂದು ಕೂಡ ನಾನು ಶೇರ್ ಮಾಡಿದ್ದೀನಿ. ಎಲ್ಲದ್ರದ್ದು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಅದನ್ನು ಒಮ್ಮೆ ಚೆಕ್ ಮಾಡಿಕೊಂಡು ನನ್ನ ಚಾನಲ್ಗೆ ಇಷ್ಟು ದಿನ ಯಾವ ರೀತಿ ಸಪೋರ್ಟ್ ಮಾಡಿದ್ರಿ ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹಾಗೆಯೇ ಗೈಸ್, ನಿಯರ್ 5000 ಸಬ್ಸ್ಕ್ರೈಬರ್ ರೀಚ್ ಆಗ್ತಿದೆ, ತುಂಬಾ ತುಂಬಾ ಖುಷಿ ಆಗ್ತಿದೆ ಗೈಸ್, ಆಯಿತಾ? ಅಂದರೆ ಏನೇ ಕೇಳ್ಕೊಳ್ತಾ ಇದ್ದೀನಿ ಅಂತಂದರೆ ಹೇಳ್ಕೋಬೇಕು ಅಂತಲ್ಲ, ತುಂಬಾ ಖುಷಿ ಆಗುತ್ತೆ. ನಾವು ತುಂಬಾ ನಿಮಗೆ ಏನೋ ಒಂದು ತಿಳಿಸ್ಕೊಡ್ತಾ ಇರ್ತೀವಿ, ನೀವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀರಾ, ತುಂಬಾ ಖುಷಿ ಆಗುತ್ತೆ. ಓ, ನಾವು ಹೇಳ್ತಾ ಇರೋದೆಲ್ಲ ನಿಮಗೆಲ್ಲ ತುಂಬಾ ಇಷ್ಟ ಆಗ್ತಿದೆ ಅಂತ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಹಾಗೆಯೇ ಯಾರು ಕೂಡ ಸುಮ್ಮನೆ ಸಬ್ಸ್ಕ್ರೈಬ್ ಆಗಿರಬಹುದು, ಲೈಕ್ ಆಗಿರ್ಬೋದು ಮಾಡೋದಿಲ್ಲ ಗೈಸ್, ಅಲ್ವಾ? ಅವರಿಗೆ ನಮ್ಮ ವಿಡಿಯೋ ಇಷ್ಟ ಆಗಬೇಕು, ಅವ್ರು ಒಂದ್ಸಲ ಅದನ್ನು ಟ್ರೈ ಮಾಡಬೇಕು, ಟ್ರೈ ಮಾಡಿ ಸಕ್ಸಸ್ ಆದರೆ ಮಾತ್ರ ಅವರು ಕೂಡ ನಮಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದು. ಇನ್ನೇನು ನಿಯರ್ 5000 ಸಬ್ಸ್ಕ್ರೈಬ್ ಆಗ್ತಾಯಿದೆ, ತುಂಬಾ ಖುಷಿ ಆಗ್ತಾಯಿದೆ. ಹಾಗೆಯೇ ನನ್ನ ಮಾತಿಗೆ ಎಲ್ಲರೂ ಕೂಡ ಬೆಲೆ ಮರ್ಯಾದೆನ ಕೊಟ್ಟು ನನಗೆ ಲೈಕ್ನ ಮಾಡ್ತಾಯಿದ್ದೀರಾ, ತುಂಬಾ ಖುಷಿ ಆಗ್ತಿದೆ. ನನಗೆ ಅಂತ ಅಲ್ಲ ಲೈಕ್ ಕೊಡ್ತಾ ಇರೋದು, ಅಂದರೆ ಬೇರೆಯವ್ರ ಕಷ್ಟಕ್ಕೆ ನೀವು ಹೆಲ್ಪ್ ಮಾಡ್ತಿದ್ದೀರಾ ಅಂತ ನನಗೆ ತುಂಬಾ ಖುಷಿ ಆಗ್ತಿದೆ ಗಾಯ್ಸ್, ಆಯಿತಾ? ನಾನು ಹೇಳ್ದಂಗೆ ನೀವು ಲೈಕ್ಸ್ ಕೂಡ ಕೊಡ್ತಾ ಇದ್ದೀರಾ, ಇನ್ನೊಬ್ರ ಕಷ್ಟಕ್ಕೆ ನೀವು ನೆರವೇ ಆಗ್ತಾ ಇದ್ದೀರಾ, ಆಯಿತಾ? ನೆರವಾಗ್ತಾ ಇದ್ದೀರಾ. ಸೊ ಯಾರ್ಯಾರು ಲೈಕ್ಸ್ನ ಕೊಡ್ತಿದ್ದೀರಾ ಅವರೆಲ್ಲರಿಗೂ ಕೂಡ ಭಗವಂತ ದೇವರು ಒಳ್ಳೇದು ಮಾಡಲಿ. ಹಾಗೆಯೇ ಆದಷ್ಟು ಇನ್ನೂ ಲೈಕ್ಸ್ನ ಕೊಡಿ. ನಿಮ್ಮ ಕಷ್ಟ ಅಂದರೆ ಬೇರೆಯವ್ರ ಕಷ್ಟಕ್ಕೆ ನೀವು ಹೆಲ್ಪ್ ಆಗಿ, ಹಾಗೆಯೇ ದೇವರು ಕೂಡ ನಿಮ್ಮನ್ನ ಕಾಪಾಡ್ತಾನೆ ಅಲ್ವಾ? ಸೊ ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಮತ್ತು ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ವಿಷ್ಣು ಸಮೇತವಾಗಿ ಬಂದು ನೆಲೆಸಲಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಹೊಸ ಟಾಪಿಕ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care.